Dakshina Kannada ಜಿಲ್ಲೆ ಬೆಳ್ತಂಗಡಿ ತಾಲೂಕು charmadi Ghat ಎರಡನೇ ತಿರುವಿನಲ್ಲಿರುವ ಆನೆ, ಎರಡು ತಿಂಗಳು ಕಾಲ ನಿರಂತರವಾಗಿ ಬರುತ್ತಿರುವ ಆನೆ, ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ರಸ್ತೆಯಲ್ಲಿ ಅಡ್ಡಲಾಗಿ ನಿಂತ ಆನೆ ವಾಹನ ಚಾಲಕರಿಗೆ ಭಯದ ಸ್ಥಿತಿ ಉಂಟಾಯಿತು. ಆಹಾರಕ್ಕಾಗಿ ಹುಡುಕುತ್ತಾ ಬಂದಂತ ಆನೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಆನೆಯನ್ನು ಓಡಿಸಿದರು. ತಕ್ಷಣ ಕರೆ ಮಾಡಿದ ಆರಿಫ್ ಬಣ್ಕಲ್ National media Karnatakaಕ್ಕೆ ಮಾಹಿತಿ ನೀಡಿದರು. ವಾಹನ ಚಾಲಕರಿಗೆ ಎಚ್ಚರವಾಗಿ ಚಲಿಸಬೇಕು, ಚಾರ್ಮಾಡಿಯ ಎರಡನೇ ತಿರುವಿನಲ್ಲಿ ಆನೆ ಇರುವುದಾಗಿ ಮಾಹಿತಿ ನೀಡಿದರು.
ಸರ್ ನಮಸ್ತೆ.
ನಮಸ್ತೆ.
ಆ, ತಾವು ಇಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಯವರು ಸರ್?
ಸಿಬ್ಬಂದಿ ಅಂದರೆ ನಾವು ಇದು ವಾಚರ್.
ವಾಚರ್ಗಳು. ಸರ್, ಎಷ್ಟು ದಿವಸದಿಂದ ಇಲ್ಲಿ ಆನೆ?
ಒಂದು ತಿಂಗಳಾಗಿದೆ.
ಹಾ.
ಅದೀಗ ಹೊಟ್ಟೆಗೆ ತಿನ್ಲಿಕ್ಕೆ ಏನು ಸಿಕ್ಕಲ್ಲ, ಆಹಾರ ಕಡಿಮೆ ಆಗಿದೆ ಅಂತ ಈಗ ಮೇಲ್ಗಡೆ ಬರ್ತದೆ.
ಹೌದು.
ಈ ಕಡೆ ಸ್ವಲ್ಪ ಹುಲ್ಲು ಎಲ್ಲ ಉಂಟು ಅದಕ್ಕೆ.
ಹಾ.
ಮತ್ತೆ ಒಂದು ರೋ ಯಾರಿಗೂ ಉಪದ್ರ ಮಾಡಲ್ಲ, ಹಾಗೇ ರಿಟರ್ನ್ ಹೋಗ್ತದೆ.
ಹಾ.
ನದಿ ಅಲ್ಲಿ ನದಿ ಪಕ್ಕ ಇದೆ, ಜಿ- ಜುವಾಜಿ ಅಂತ ಹೇಳಿ.
ಸರ್, ರಸ್ತೆಯಲ್ಲೇ ಹೋಗುತ್ತಾ ಅಲ್ಲ?
ಇಲ್ಲ ಇಲ್ಲ, ರಸ್ತೆ ಹೋಗಲ್ಲ.
ಮತ್ತೆ?
ದಾಟ್ತದೆ, ಆ ಕಡೆ ಸ್ವಲ್ಪ ದಾಟ್ತದೆ ಅಷ್ಟೇ.
ಓಕೆ ಓಕೆ ಈಗಾಗಲೇ ಆ, charmadi ಘಾಟಿ ದಟ್ಟಾರಣ್ಯ ಪ್ರದೇಶವಾಗಿರೋದ್ರಿಂದ ಇಲ್ಲಿ ವನ್ಯ ಆ, ಜೀವಿ ಅರಣ್ಯ ಅರಣ್ಯ ಪ್ರದೇಶವಾಗಿರ್ತದೆ.
ಒಂದನೇ.
ಈಗಾಗಲೇ ಆ, ಸುಮಾರು ಒಂದು ಎರಡು ತಿಂಗಳ ಹಿಂದೆನೂ ಸಹ ಈ charmadi ಘಾಟಿಯಲ್ಲಿ ಆನೆಗಳ ಸಂಚಾರ ಕಾಣ್ತಿತ್ತು. ಆದರೆ ಒಂದು ಮಾತ್ರ ಹೇಳ್ಬೋದಂದರೆ, ಈಗಾಗಲೇ charmadi ಘಾಟಿಯಲ್ಲಿ ಈ ಆನೆ ಸಂಚರಿಸ್ತಿತ್ತು. ಯಾವುದೇ ಆ, ಗಾಡಿಗಾಗಲಿ ಯಾವುದೇ ಮನುಷ್ಯನಿಗಾಗಲಿ ಒಂದು ಸಹ ಪ್ರಾಬ್ಲಮ್ ಸಹ ಮಾಡಿರಲ್ಲ, ಯಾವುದೇ ಅನಾಹುತ ಸಹ ಮಾಡಿರಲ್ಲ ಅಂತ ಈಗ ಅರಣ್ಯ ಸಿಬ್ಬಂದಿ ವರ್ಗದವರು ಹೇಳ್ತಾ ಇದ್ದಾರೆ.